Hi friends, good morning, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಯಾವಾರ ಮಂಗಳವಾರ, ಬೆಳಿಗ್ಗೆಯಿಂದ ನಾನು ಲಾಗನ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಈಗ ಬೆಳಿಗ್ಗೆ ಎದ್ದು ಲಾಗ್ ಮಾಡಾಕತ್ತೀನಿ ಫ್ರೆಂಡ್ಸ್. ನಮ್ಮ ನವ್ಯಾಗ ಸ್ನಾನ ಮಾಡಿಸಿದೆ ನೋಡ್ರಿ, ಸ್ನಾನ ಮಾಡಿಸಿ ಕುಂದ್ರಸೀನಿ. ಅವು ಮಕ್ಕಳು ಆಟ ಆಡಕತ್ತಾವು. ಈಗ ಬೆಳಗಿನ ಕೆಲಸ ಎಲ್ಲ ಆಯಿತು, ಪಾತ್ರೆ ತೊಳೆದ್ಲಕ್ಕಿ ಮತ್ತು ಕಸ ಗುಡಿಸಿದ್ಲು. ನಾನು ನಿನ್ನೆ ನಮ್ಮದು ಬಟ್ಟೆ ಇದ್ವಲ್ಲ ಅವನ್ನೆಲ್ಲ ವಾಶ್ ಮಾಡಿದೆ. ಮತ್ತು ನಮ್ಮ ನವ್ಯಾಗ ಸ್ನಾನ ಮಾಡಿಸಿದ್ವು, ಎಲ್ಲ ವಾಶ್ ಮಾಡಿ ಹಾಕಿ ಈಗ ಲಾಗ್ ಸ್ಟಾರ್ಟ್ ಮಾಡಿದ್ರಾಯ್ತು. ನಾಷ್ಟ ಮಾಡೋಕೆ ರೆಡಿ ಮಾಡಾಕಂತಿದ್ದೆ, ಹಂಗೆ ಲಾಗ್ನ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತೇಳಿ. ಏಯ್ ಅಪ್ಪ ದೇವ್ರೆ, ಹಾಂ ಎಷ್ಟು ಅರ್ಜೆಂಟ್ ಅದನ. ಬೆಳಿಗ್ಗೆ ಒಂದು ಬಟ್ಲ ಎಲ್ಲ ತರಕಾರಿ ದಾಲು ಅಕ್ಕಿ ಹಾಕಿ ಕುದಿಸಿ ತಿನ್ಸಿದ್ರೆ ಎಲ್ಲ ವಾಮಿಟ್ ಮಾಡಿಬಿಟ್ಟ. ಹಿಂಗದ ನೋಡ್ರಿ. ಈಗ ಇದು ಬ್ರೆಡ್ ಹಾಲು ತಿನ್ನಕ್ಕೆ ಓಡಾಡಕತ್ತಾನ. ಯಪ್ಪ ದೇವ್ರೆ, ಈ ಮಕ್ಕಳು ತಿನ್ನಿಸ್ತಾರ ಇಲ್ಲ ಅನ್ನಂಗೆ ಅದಾವ. ಎರಡು ಎಲ್ಲ ತೆಳ್ಳಗೆ ಸೊರಗಿಬಿಟ್ಟವು, ತಿಂದಿದ್ದೆಲ್ಲ ವಾಮಿಟ್ ಮಾಡ್ಕೊತಾರೆ. ಇವನು ವಾಮಿಟ್ ಮಾಡಂಗಿಲ್ಲ, ಅವನು ಸಣ್ಣವಿದ್ದಾಗ ಇವನು ಹಂಗೆ ಮಾಡ್ತಿದ್ದ. ಹೆಚ್ಚು ಕಡಿಮೆ ಜಾಸ್ತಿ ತಿನ್ನಿಸ್ಬಿಟ್ರೆ ಇವನು ವಾಮಿಟ್ ಮಾಡ್ಕೊತಾನೆ. ಆಕಿ ಒಂದೊಂದು ಬಟ್ಲ ಮಾಡಿ ತಿನ್ಸಕ್ಕೆ ಹೋಗ್ಕಳ, ತಿನ್ನಲಿ ಚಂದಾಗ ಆಗಲಿ ನನ್ನ ಮಕ್ಳು. ಹ್ಞೂ ಹ್ಞೂ ಈಗ ಇದನ್ನ ತಿನ್ನಕ್ಕೆ ಓಡಾಡಕತ್ತಾನ ನೋಡ್ರಿ, ಬ್ರೆಡ್ ಹಾಲು. ಹಾಂ, ಒಳ್ಳೇದು ತಿನ್ಸಿದ್ರೆ ವಾಮಿಟ್ ಮಾಡ್ಕೊತಾನ, ಇಂಥದ್ದಾದ್ರೆ ಇಷ್ಟಪಟ್ಟು ತಿಂತಾನ. ಹಾಂ ಹಾಂ, ಇಲ್ಲಿ ಹೇಳ್ತಾನೆ ನೋಡ್ರಿ, ಗುಡ್ ಬಾಯ್ ಅದ ನೀವನು, ಹೌದಿಲ್ಲ ಆತು? ಹಾಂ, ಏನು ಹಂಗಂದ್ರ? ಯೋಯೋ ಯೋಯೋ,
ತಗೊಂಬರ್ತಾನೆ ಹೊಸ ಸಂಖ್ಯೆ.
ಹೊಸ ಸೈಕಲ್ ತರ್ತಾನಂತ ಅವನು ನಿಮ್ಮಪ್ಪ.
ಅಪ್ಪ.
ಈಗ ಹಳೇದೇನು ಮಾಡ್ತಿದ್ದಿ? ತಗೊಂಡೋಗಿ ಅಲ್ಲಿ ರೋಡ್ನಾಗ ನಿಂದ್ರಿಸ್ತಾನ, ಹುಡುಗರು ಹಿಂದಿಂದ ಓಡ್ ಹೊಕ್ಕನ. ಅದನ್ನ ತಗೊಂಡು ಹೋಕ್ಕನ, ರೋಡ್ನಾಗ ನಿಂದ್ರಿಸಿ ಆಟ ಆಡಂಗಿಲ್ಲ ಏನಿಲ್ಲ. ಮತ್ತು ಹೊಸ ಸೈಕಲ್ ಬೇಕಂತ ಇವಂಗ. ಸಾಲಿಗೆ ಹೋಗಿ ಫಸ್ಟ್, ಆಮೇಲೆ ಹೊಸ ಸೈಕಲ್. ಓಕೆ, ಓಕೆನಾ?
ಓಕೆ.
ಯಾಕೆ ಓಕೆ ಅನ್ಬೇಕು? ಡನ್. ಆ
नहीं।
ಡನ್. ಯಾಕೆ ಸ್ಕೂಲಿಗೆ ಹೋಗ್ಬೇಕು? I good ಬಾಯ್ ಹಾಕಿದಿ ಸ್ಕೂಲಿಗೆ ಹೋದ್ರೆ ಆಗಲ್ಲ, ಹಂಗೆಲ್ಲ ಅನ್ಬಾರ್ದಪ್ಪ. ಸ್ಕೂಲಿಗೆ ಹೋಗ್ತೀನಿ ಅನ್ಬೇಕು. ಫ್ರೆಂಡ್ಸ್ ಸಿಗ್ತಾರ ನಿಂಗೆ ಅಲ್ಲೇ, ಫ್ರೆಂಡ್ಸ್ ಆಟ ಆಡಕ್ಕೆ ಸಿಗ್ತಾರ ಅಲ್ಲಿ ಸ್ಕೂಲ್ನಾಗ. ನೋಡಿದಿಲ್ಲ ಮೊನ್ನೆ ನಮಿತನ ಸ್ಕೂಲ್ನಾಗ ಹೆಂಗಿದ್ರು ಫ್ರೆಂಡ್ಸ್ ಇದ್ರಿಲ್ಲ ಅಲ್ಲೆಲ್ಲ? ಆಟ ಆಡಕ್ಕೆ ಇದಿತ್ತಿಲ್ಲ ಪಾರ್ಕ್ ಎಲ್ಲ ಇರುತ್ತೆ ಸ್ಕೂಲ್ನಾಗ. ಓಕೆನಾ? ಹಾಂ, ಡನ್ ಅನ್ನ, ಡನ್ ಡನ್. ಹಾಂ, ಇಲ್ಲಿ ನವಕ್ಕ ಇಲ್ಲಿ ಕುಂತಾಳ್ರಿ. ಸ್ನಾನ ಮಾಡ್ಸೀನಿ. ಇಲ್ಲಿ ಅವ್ರ ಮನ್ಯಾಗ ಇಲ್ಲೇನಾರ ಇಲ್ಲ, ಖಾಲಿ ಆಗೈತಿ. ತಲೆಗೆ ಎಣ್ಣೆ ಆಯ್ತಾ?
ಐತಿ. ಹಾ.
ಎಲ್ಲೈತಿ? ಸಿಗ್ಲ ಪರ್ಸ್ನಾಗ ಐತಂತ ಹುಡ್ಕಕ್ಕಾಗಲಿಲ್ಲ ನನಗೆ.
ಇದ್ರಾಗ ಪರ್ಸ್ನಾಗ. ತುಂಬಿದ್ದೈತಿ.
ಹಂಗೆ ಸ್ನಾನ ಮಾಡಿಸಿ ಕುಂದ್ರಸೀನಿ. ತಲೆಗೆ ಒಂಚೂರು ಎಣ್ಣೆ ಹಚ್ಬೇಕು. ನಿನ್ನೆ ತಲೆಗೆ ನೀರು ಹಾಕಿದ್ನೆ, ಸ್ನಾನ ಮಾಡಿಸಿದ್ದೆ ತಲೆ. ಇವತ್ತು ಹಂಗೆ ಸ್ನಾನ ಮಾಡ್ಸಿನಲ್ಲ, ತಲೆಗೆ ಎಣ್ಣೆ ಹಚ್ತೀನಿ ಒಂಚೂರು, ಒಣಗ್ಯಾವ ಕೂದಲೆಲ್ಲ. ಏನವ ನಾಷ್ಟ ಇವತ್ತು?
ಚಿತ್ರಾನ್ನ. ನನ್ನ ಮುಖ ತೋರಿಸ್ಬೇಡ, ಎಲ್ಲ ಕಸ ಗಿಸ ಅಲ್ಲಿ ಬೆವ್ರು
ಚಿತ್ರಾನ್ನ. ಏನಾಗತ್ತೆ? ಏನಾಗೈತಿ ಮುಖ? ಏನಾಗಿಲ್ಲ, ನೀಟಾಗನ ಐತಿ. ಮತ್ತು ಹಂಗೆ ಕೆಲಸ ಮಾಡಿದ್ರೆ ಸುಸ್ತಾಗತ್ತೆ.
ಬೆವ್ರು ಎಲ್ಲ.
ಬೆವರು ಬಿಸಿಲಿಗೆ ಅಪ್ಪ. ನನಗೂ ಈಗ ನಾನು ಈಗ ಸ್ನಾನ ಮಾಡ್ಬೇಕು ಅನ್ಸಾಕತ್ತೈತಿ.
ಫ್ಯಾನೇ ಇದ್ದಿದ್ದಿಲ್ಲ ಅಲ್ಲ. ನೋಡಿ ಅಕ್ಕ.
ಬಟ್ಟೆ ಇಲ್ಲ ಫ್ರೆಂಡ್ಸು, ಒಂದು ಜೊತೆ ನಿನ್ನೆ ಹಾಕೊಂಬಂದಿದ್ದು ವಾಶ್ ಮಾಡಿ ಹಾಕಿನಿ.
ಯಾಕ ಬಾ ಈ ಕಡೆ.
ಈಗ ನಾಷ್ಟ ಮಾಡ್ಕೊಂಡು ತಿಂದು ನಾನು ನಮಿತ ಹೋಗಿ ಅಕ್ಕಿ ಬಟ್ಟೆ ನನ್ನ ಬಟ್ಟೆ ತೊಗೊಂಡು ಬರ್ತೀನಿ. ನಮ್ಮ ಮನೆಗೆ ಬಿಸ್ಲಾಗ ಹೋಗಕ್ಕೆ ಒಲ್ಲೆ ಅನಿಸ್ತೈತಿ. ದೂರ ಏನಿಲ್ಲ, ಒಂದು ಸ್ವಲ್ಪ ಒಂದು ರೋಡ್ ದಾಟಿದ್ರೆ ನಮ್ಮ ಮನೆ ಐತಿ. ಏನೋ ಹೇಳ್ತಾರೆ.
ಬರ್ಗರ್ ಅಂತ.
ಹಾಂ
ಅದು ಮಯೋನೀಸ್ ನೋಡ್ಯಾನಲ್ಲ, ಬರ್ಗರ್ ಅನ್ನಕತ್ತಾನ.
ಹಾಂ ಹಾಂ ಬರ್ಗರ್ ಬೇಕಂತ. ಹಾಂ ಬರ್ರಿ.
ಆಯ್ತಾ?
ಈಗ ನಾನು ನಾಷ್ಟಕ್ಕೆ ಹೆಚ್ಕೊತೀನಿ.
ಮಮ್ಮಿ, ಇದು ಕುಕ್ಕ ಮಾಡಿದ್ದು.
ರಿಮೋಟ್ ಎಲ್ಲೈತಿ ಅಕ್ಕ?
ಪಾಸ್ತಾ ಇದು ಅದು ಇದು ಸಾಸು, ಪಾಸ್ತಾ ಸಾಸು. ಅದನ್ನ ಹಂಗೆ ತಿನ್ನಬಾರ್ದು, ಬ್ರೆಡ್ಡಿಗೆ ಹಚ್ಕೊಂಡು ತಿನ್ನಬೇಕು. ನೋಡಿ, ಕುಕ್ಕರ್ ಕೂತು ಆವಾಗ್ಲೇನ ಅನ್ನಕ್ಕೆ ಇಟ್ಟಿದ್ನೆ. ಅನ್ನ ಅಂದ್ಬಿಟ್ಲೆ ಚಿತ್ರಾನ್ನಕ್ಕೆ ಒಗ್ಗರಣೆ ಕೊಡ್ತೀನಿ. ಇನ್ನೂ ಟೊಮೆಟೊ ಸಾಂಬಾರು ಮಾಡಿದ್ನಲ್ಲ ನಿನ್ನೆ, ಉಳ್ದೈತಿ, ಮಧ್ಯಾಹ್ನಕ್ಕೆ ಆಗುತ್ತೆ. ಇದು ಏನಪ್ಪ ಅಂದರೆ, ಹಾಂ, ಎಗ್ ಫ್ರೈ ಮಾಡಿದ್ನಲ್ಲ ಅದು. ಆಮೇಲೆ ಅನ್ನ ಭಾಳ ಉಳ್ದೈತೆ, ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಬಿಸಿದು ಮಾಡ್ಕೊಂಡೇನಿ. ಈಗ ಬರ್ರಿ, ಚಿತ್ರಾನ್ನ ಮಾಡ್ತೀನಿ ನಾನು. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೇಳ, ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಯಾಕೆ ಮಾಡಿ? ಯಾಕೆ ಮಾಡಿ? ಯಾಕೆ ಮಾಡಿ? ಚರ್ಚೆ ಮಾಡಿ.
ಹಾಂ ಹಾಂ, ಬಾಯ್.
ಬಾಯ್ ಬಾಯ್.
ನೋಡ್ರಿ ಅದನ್ನು ಪಾಸ್ತಾ ಸಾಸು ನಮ್ಮ ಮನ್ಯಾಗ ಇವು ಇದ್ವಲ್ಲ, ಏನು ಪಾಸ್ತಾ ಇದ್ವಲ್ಲ, ಅದು ನಮ್ಮ ತಂಗಿಗೆ ತಿನ್ನಂಗೆ ಆಗುತ್ತೆ. ಒಂದ್ಸಲ ಹೇಳಿದ್ಲು, ನಂಗೂ ಮಾಡಿಕೊಡು ಯಾಕೆ ಹೆಂಗಿರುತ್ತೆ ನೋಡೋಣ, ಆಮೇಲೆ ನಾನು ತಂದು ಮಾಡ್ಕೊತೀನಿ ಅಂದವ.
ಏನಾಯ್ತು?
ಅದಕ್ಕೆ ತೊಗೊಂಬಂದಾರ. ನೀನೆ ನಮಿತಾ ಆಕಿ ನಮ್ಮ ಮನೆಗೆ ಹೋಗಿದ್ರು. ಅಕ್ಕಿ ಇದು ಚಕ್ಲಿಗೆ ಬೇಕಾಗಿರುವಂಥ ಒಳ್ಳು, ಚಕ್ಲಿ ಒಳ್ಳು ನಮ್ಮ ಮನ್ಯಾಗಿತ್ತ ಅಂತ ತರಕ್ಕೆ ಹೋಗಿದ್ರು.
ಎಷ್ಟಕ್ಕೆ ಹೋಗಿದ್ದು?
ಅದಕ್ಕೆ ಪಾಸ್ತಾ ಎಲ್ಲ ಸಾಸು ಎಲ್ಲ ತೊಗೊಂಬಂದಾರ. ಇವತ್ತು ಮಾಡ್ತೀನಿ, ಇವತ್ತು ಸಾಯಂಕಾಲ ಇಲ್ಲಾಂದ್ರೆ ಮಧ್ಯಾಹ್ನ ಮಾಡ್ತೀನಿ. ಈಗ ಚಿತ್ರಾನ್ನ ಕೂಗಾಕತ್ತೈತಿ, ಕುಕ್ಕರ್ ನೋಡ್ಬೋದು. ಚಿತ್ರಾನ್ನ ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಮಾದೇವಿ ಆಯ್ತಾ? ಬಾ.
ಏನಾಯ್ತು?
ಯಕ್ಷಿ ವಿಪುಲಕ್ಕ ಸೌಂಡ್ ಕಮ್ಮಿ. ಏನು ಮಾಡಕತ್ತಿ ಡ್ಯಾನ್ಸು? ಆ ಬಾ ನೋಡ್ರಿ ಇಲ್ಲಿ ವಾ mixture Raja. Hi friends, hi friends,
Hi friends.
hi hi friends. ತಿಂದೇಳು ತಿಂದೇಳು ಇಲ್ಲ ಕಟ್ ಮಾಡ್ಕೊಂಡು ತಿಂದೇಳು ಮದ ಹೆಂಗಾಯ್ತು? ಹೆಂಗಾಯ್ತು?
Super.
ಯಕ್ಷಿ ನೀನು ತಿಂತೀಯಾ?
ಬಾದಾಮಿ
ತಿನ್ನಲ್ಲ ನೀನು?
ನನಗಾಯ್ತೀಯಾ? ನೀ ತಿಂದೆ?
ತಿನ್ನಮ್ಮ, ತಿನ್ಬಿಟ್ಟ. ಹ್ಞೂ ವಾ ನೋಡ್ರಿ ಇಲ್ಲಿ ಸುಬ್ಬ ಏನಾಗೈತಿ?
ಏ ಬೇಡ ಸಾಕು, ಅಲ್ಲಿ ಇನ್ನೂ ಐತಲ್ಲ.
ಹೊಟ್ಟೆ ತಾನಿ.
ಹೆಂಗಾಗೈತಿ?
ಫ್ರೆಂಡ್ಸ್, ಈಗ ನಮ್ಮ ಮನೆಗೆ ಬಂದ್ವಿ. ದಾರ್ಯಾಗ ಬಿಸಿಲು ಯಪ್ಪ ಸುಸ್ತಾಗ್ಬಿಡ್ತು ಬಿಸಿಲಾಗ ಅಲ್ಲಿಂದ ಇಲ್ಲಿ ಬರ್ರಾಗಿನ. ಮನೆ ನೋಡ್ರಿ ಎಷ್ಟು ನೀಟಾಗೈತಿ, ಶಾಂತವಾಗೈತಿ. ಎಲ್ಲ ನೆಲ ಒರೆಸ್ಬಿಟ್ಟು ದೀಪ ಹಚ್ಚಿ ಹೋಗ್ಯಾರ. ಈ ಥರನೂ ಬಂತು. ಈಗ ನಮಿತ ಸ್ನಾನ ಮಾಡ್ಕೊಂಬರ್ತಾಳೆ, ಆದ್ರೆ ನಾನು ಇಲ್ಲೇ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಒಂದ ದೀಪ ಉರಿಯಾಗತ್ತೈತಿ, ಮ್ಯಾಗಿನ ಎರಡು ಶಾಂತಿ ಆಗ್ಯಾವ.
ಗೀಸರ್ ಹಾಕ್ಲಾ ಹೆಂಗ?
ಹಾಂ, ಹಾಕು ಒಂದು ಸ್ವಲ್ಪ ಉಗುರು ಬೆಚ್ಚಗಾದ್ರೆ ಸಾಕು.
ಗೀಸರ್
ಲೋ ಎತ್ತ ಅದು ತಗೋ, ಬುಕ್ಸ್ ಎತ್ತಿಕ್ಕಂದು ಬಿಸಿದಲ್ಲ. ಆ ಬಟ್ಟೆ ಮಾಡಿ ಚಿಟ್ಬಿಡ್ತೀನಿ ತಡಿ ನಮ್ಮಿ, ನೀನು ಜಳಕ ಮಾಡ್ರಿಗಿನ ಒಂದು ಪುಟ್ಟಿ ಬಟ್ಟೆ ಅದಾವ, ಆಕಿ ಜಳಕ ಮಾಡ್ಕೊಂಬರ್ರಾಗಿನ ನಾನು ಮಡಿಚಿಟ್ಟು ನಾನು ಇಲ್ಲೇ ಮಾಡಿಬಿಡ್ತೀನಿ. ಹ್ಞೂ, ಹೋಗು ಮಾಡ್ಕೊಂಬೋಗು.
ಕಡಿಮೆ ಮಾಡ್ಕೊ.
ಹ್ಞೂ.
ಏ
ನೋಡ್ರಿ, ಸ್ನಾನ ಆಯಿತು. ನೈಟಿನ ಹಾಕ್ಕೊಂಬಿಟ್ಟೆ, ಯಾಕಂದ್ರೆ ಶೆಕೆ ಭಾಳ ಐತಿ. ಹಾಗಾಗಿ ನಮಿತಾನು ರೆಡಿ ಆದ್ಲು. ಜಳಕ ಮಾಡಿ ಇನ್ನೇನು ಹೋಗ್ತೀವಿ ಮನೆಗೆ. ಬಟ್ಟೆ ತೊಗೊಂಡ್ವಿ, ನಾಳೆಗೆ ಒಂದು ಜೊತೆ ತೊಗೊಂಡೀನಿ. ಇವು ಹಿಂಗೆ ಕಿತ್ತಾಡ್ತಾವೆ ನೋಡ್ರಿ ಅಡಿ ಅಡಿ. ಹೌದಾ ಹೌದಾ ನಮಿ?
ಏನು ನೋಡಿ.
ನಡ್ರಿ ಹೋಗೋಣ, ನಡ್ರಿ, ಬರ್ರಿ ಹೋಗೋಣ್ರಿ.
ಚೀಲ ಹಿಡ್ಕೊ.
ಕಿಲಿ ತಗೋ. ನಾವು ಎತ್ತು ಕಿಲಿ ಹಿಡ್ದಿತ್ತಲ್ಲ, ಎಲ್ಲಿಟ್ಟಿ?
ಇಲ್ಲ
ಆಯ್ತಾ? ಇದು ಕವರ್ ತೊಗೊಂಡ್ರೆ ಅಕ್ಕಗೆ ಇನ್ನೊಂದು ಎರಡು ಪ್ಯಾಂಪರ್ಸ್ ತೊಗೊಂಡು ನೀರು. ನಮ್ಮ ನವ್ಯಾಗ ಪ್ಯಾಂಪರ್ಸ್ ಇನ್ನೊಂದು ಎರಡು ಎಕ್ಸ್ಟ್ರಾ ಇಟ್ಕೊಂಡ್ಬಿಡ್ತೇನೆ. ಆದ್ರೆ ನಾಳೆ ಬರ್ತೀನಿ ವಾಪಸ್. ಅಲ್ಲಿ ನಾಳೆಗೆ ಇವತ್ತಿಗೆ 4 ದಿನ ಆತು. ಎರಡು ತೊಗೊತೀನಿ. ಬೆಳಿಗ್ಗೆ ನಮ್ಮ ಮನೆಯವ್ರು 4 ಕೊಟ್ಟು ಕಳ್ಸ್ಯಾರ. ಮತ್ತು ನಾಳೆಗೆ ಎಲ್ಲಿ ಬರೋದು? ಆದ್ರೆ ನಾಳೆ ಬರ್ತೀನಿ, ಇಲ್ಲಾಂದ್ರೆ ನಾಡಿದ್ದು ಬರ್ತೀನಿ. ಬನ ಬನ ಅಂತೈತೆ ನೋಡ್ರಿ ನಮ್ಮ ಮನೆ, ನಾವು ಇಲ್ಲಲ್ಲ. ಹಾಕ್ತಿ ಯಾಕದ ಅದ್ರಾಗ ಇಡಿ ಅವ್ನು ಹಂಗೆ ತೆಗಿ ಅದನ್ನ.
ಹಂಗೆ ಹೋಗೋಣ, ಯಾಕೆ?
ಆ ಕಾಸದವಂತ ಅಂಗಡಿಗೆ ಹೋಗೋಣಂತ ನಮ್ಮಿ.
ಹಾಗ ತೆಗಿಯಕ್ಕೆ ಹಾಕ್ಬಿಟ್ಟೆ. ಅಯ್ಯೋ
ಬಾ, ಅಲ್ಲಿ ಹೊಂಟಿಲ್ಲ. ಅಯ್ಯ ಸರಿ ಇಲ್ಲ ಬಾ, ಆಂಟಿ ಬೈತಾರ ಬಾ ಅವರು. ಓಡ್ ಬಾ, ಎತ್ತರವಾ ನಡಿ ಹೋಗೋಣ ನಡಿ, ಬಿಟ್ಟು ಹೋಗೋಣ ನಡಿ ಅವನ್ನ.
ಅಮ್ಮ ನಡಿ ನಾವು.
ಇಪ್ಪ ಎದುರು ಬಿಟ್ಟ ಹುಡುಗ, ಹೌದಿಲ್ಲ?
ತಪ್ಪಿ.
ಹ್ಞೂ ನಡ್ರಿ ನಡ್ರಿ.
ಕೈ ಇಟ್ಕೊ.
ಅಕ್ಕನ ಕೈ ಹಿಡ್ಕೋ.
ಹೋಗ್ತೀನಿ.
ಅಯ್ಯಯ್ಯ, ಕಾರ್ ಯಾರ್ದದ? ಆ ಆ ಏನು ಚಾಕ್ಲೇಟ್?
ಈ ಕೈ ಬಿಡು, ಅಲ್ಲಿ ಹೋಗೋಣ. ಅಮ್ಮ ನೋಡಿ ಇವನು.
ಏ ಈಗ ದಾರಿ ಬಿಟ್ಟು ಹೊಂಟ್ರಿಲ್ಲ, ಈ ಕಡೆ ಬರ್ರಿ ನಡ್ರಿ. ಎತ್ತು ಈ ಕಡೆ ಬಾ, ಹಾವು ಐತಿ ನೋಡಲ್ಲ, ಹಾವು ಐತಿ ಬಾ.
ಯವ್ವ
ಬುಸ್ ಬುಸ್ ಹಾವು ಹಾವು ನಡಿ.
ನಾಗಪ್ಪ ಇದನ್ ಬಾ.
ಹಾಂ ಏ ಬಾಲೆ ಬಿಟ್ಟು ಹೋಗೋಣ ಬಾಲೆ. ನೋಡ್ರಿ ಮನೆಗೆ ಬಂದ್ವಿ. ಇಬ್ಬರು ಗುದ್ದಾಡಕತ್ತಾರ ಈಗ ಐಸ್ ಕ್ರೀಮ್ಗೆ. ಒಂಚೂರು ಇದ್ರಾಗ ಇಡ್ಬೇಕಾಗಿತ್ತು ಫ್ರಿಜ್ನಾಗ.
ಅವನ ನನ್ ಕೋನ್ ತಗೊಳಕ್.
ಕೋನ್ ಹಾಕಂದು ನೀ ಕೋನ್ ತಿನ್ನಂಗಿಲ್ಲ. ಆಂಟಿಗೆ ಒಂದು ಕೊಡು.
ಅಲ್ಲವ ನಾನು
ಯಾಕೆ ಮತ್ತು ನೀ ತಿಂತಿ ಅಂತಂದ್ನಲ್ಲ ನಾನು, ನೀನು ಬದಲಿ ಎತ್ತಾರೋಗ.
ನನ್ನ ಬದಲಿ ಎತ್ತರ
ಏ ಎತ್ತು, ಇರು ಇರು, ಮಾಡ್ತೀನಿ ಇರು.
ತಿಂದಿಲ್ಲಿ
ನಿಮ್ಮಿಬ್ಬರಿಗಿನ ಬರೀ ಜಗಳ ಆಡೋದು.
ಬೇಕಾ? ನೀ ಫಸ್ಟ್ ಒಂದು ಕವರ್ ಇಸ್ಕೊ.
ಇಸ್ಕೊಂತೀನಿ.
ತಗೋ ನಂದು ನಾ ತಗೊಂಡು.
ನಿಂದು ನೀ ತಗೋ. ಇಲ್ಲ ಲಾಲಿಪಾಪು ನೋಡ್ರಿ, ಈಕಿ ಕೋನ್ ಐಸ್ ಕ್ರೀಮು 40 ರೂಪಾಯಿ, 5
ಅಲ್ಲ, ಎಲ್ಲಿ ಕುಂತ ನೋಡು.
ನಾವೇ ನೀ ಈ ಕಡೆ ಬಾರ ಯವ್ವ, ಹುಡುಗ ಹೇಳುತ್ತ ಈ ಕಡೆ ಹೋಗ್ರಿ.
ರೂಪಾಯಿ. ಈ ಕಡೆ ಬರ್ರಿ, ಈ ಕಡೆ. ಏಯ್ ಕುಂದ್ರ, ಕುತ್ಕೊಂತೀನಿ ಅಲ್ಲಿ ನೋಡವನ.
ಬಾ, ನಾನು ನೋಡ ಆಸೆ ಬಿಟ್ಟು.
ಸರಿ ಇಲ್ಲ, ಇವಂಗೆ ಯಾಕೋ ಅತಿ ಆಯ್ತು. ಬಾ ಬಾ, ನಡಿ ಒಳ ನಡಿ, ಕುಂದ್ರ.
ಯಾಕೋ ಯಾಕೋ ಕೊಡ್ತೀನಿ ಬಾ ಅಲ್ಲಿ.
ಇನ್ನೂ ಒಂದು ಐತಿ ನಿಮ್ಮ ಮಮ್ಮಿ ಪಾಲಿಂದು, ನಿನಗ ಆಗತ್ತೆ. ಕುಂದ್ರ, ತಿನ್ನಲ್ಲಿ ಕೊಡು, ಅದನ್ನು ಕೊಟ್ಬಿಡು. ಹಂಗಾದ್ರೆ ಕೊಟ್ಬಿಡು ಅದನ್ನು.
ನಾವು ಯಾಕಪ್ಪ ಕೊಡ್ಸಿದ್ದು ಎಷ್ಟು ತಿಂತಿರ್ತೀಯ?
ಕೊಡ್ಸಿ ತಿಂತಾರಂತ ಯಾರಾದ್ರು. ಹಾಂ ಇರೋ, ಕೊಡ್ತಾಳೆ ನಿಂಗೂ ಒಂಚೂರು ಅದ್ರಾಗ. ನಾವ್ಯಾ ಜಳಕ ಮಾಡ್ಕೊಂಬಂದ್ವಿ ಅಪ್ಪಾಜಿ,
ನಮಿತ ಒಂದ್ಸಲ ಮುಗಿಸ್ತೀಯ, ಒಂದ್ಸಲ
ಜಳಕ ಮಾಡ್ಕೊಂಬಂದ್ವಿ ಅಪ್ಪಾಜಿ. ಇಲ್ಲಿಂದ ಬಂದೆ. ಬಂದಮೇಲೆ ನಮ್ಮ ತಂಗಿ ಗಂಡ ಎಲ್ಲ ತಂದು ಕೊಟ್ಟೋಗಿದ್ರು. ಪುಟಾಣಿ ನೋಡ್ರಿ, ಪುಟಾಣಿನ ಪೌಡ್ರ್ ಮಾಡಕತ್ತೀನಿ. ಕಡಲೆಪಪ್ಪು ಅಂತೀರಿ ನೀವು ಬೆಂಗಳೂರು ಸೈಡ್ ಮಂದಿ, ನಾವು ಉತ್ತರ ಕರ್ನಾಟಕದವರು ಪುಟಾಣಿ ಅಂತೀವಿ. ಈಗ ಇದನ್ನು ಪೌಡ್ರ್ ಮಾಡಕತ್ತೀನಿ. ಅಲ್ಲಿ ಒಳಗೆ ನಮ್ಮ ತಂಗಿ ಹಿಟ್ಟು ನಾದಕತ್ತಾಳ. ಏನು ಮಾಡಕತ್ತೀವಿ ಇವತ್ತು ಅಂದ್ರೆ, ನಿನ್ನೆ ಚಕ್ಲಿ ಮಾಡಿದ್ವಿ, ಖಾರ ಮಾಡಿದ್ವಿ. ಇವತ್ತು ಸ್ವೀಟ್ ಬೇಕಂತ ಕರ್ಚಿಕಾಯಿ, ಅದಕ್ಕೆ ಕರ್ಚಿಕಾಯಿ ಮಾಡೋಕೆ ರೆಡಿ ಮಾಡಕತ್ತೀನಿ. ಅಲ್ಲಿ ನಮ್ಮ ತಂಗಿ ಹಿಟ್ಟು ನಾದಕಂತ ಇಬ್ಬರು ಒಂದೊಂದು ಮಾಡಿದ್ರೆ ಆಕೈತಿ. ಈಗ ಇದನ್ನು ಪೌಡ್ರ್ ಮಾಡ್ತೀನಿ. ಯಪ್ಪ ನೋಡ್ರಿ, ಇವ ಅವನು ಚಿಕ್ಕ ಮಗ ಮಕ್ಕೊಂಡಾನ, ಅದಕ್ಕೆ
ಇವ ಒಬ್ಬ ಮಕ್ಕೋಬೇಕು.
ಅವ ಎದ್ದೇಳದ್ರೊಳಗೆ ಎಲ್ಲ ಮಾಡ್ಕೋಬೇಕು. ಎತ್ತು ನಡಿ, ಎತ್ತು ನಡಿ ಹೊರಗೆ.
ಇದು ಯಾಕೆ
ಏನು ಮಾಡಕ್ಕುಂತಿ ಮನೆ ಆಂಟಿ?
ಹಿಟ್ಟು ನಾದಾಕತ್ತೀನಿ ನೋಡಿ.
ಏನೇನು ಹಾಕಿ ಇದಕ್ಕೆ?
ಇದು ರವೆ, ಹಿಟ್ಟು ಅಷ್ಟೆ.
ಅಷ್ಟೇ, ಉಪ್ಪು ಏನೂ ಹಾಕಿಲ್ಲ.
ಸ್ವಲ್ಪ.
ಅಲ್ಲಿ ಹಿಟ್ಟು ಹಾಕಂತಾರ. ನಮ್ಮ ಮಕ್ಕೊಂಡಾರ. ಹಾಂ, ಬಂದೆ. ಈಗ ಸಾನಿಗೆ ಹಿಡಿಯಾಕುಂತೀಯೇನು?
ಏನು ಪೌಡ್ರ್ ಮಾಡಿ ಈ ರೀತಿ ಸಾನ್ಗಿ ಹಿಡಿದು ಆಮೇಲೆ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನುಚ್ಚಿನಂಥದ್ದು ಬರುತ್ತಾ, ಅದಕ್ಕೆ ಸಾನ್ಗಿ ಹಿಡ್ಕೋಬೇಕು.
ರುಬ್ಬ ರುಬ್ಬು.
ಹಾಂ ರುಬ್ತೀನಿ ನೋಡ್ರಿ. ಇಲ್ಲೇ ನಮ್ಮ ನಮಿತಾ ಕೊಬ್ಬರಿ ಹೆರ್ದು ಕೊಡಾಕತ್ತಾಳ. ಅದೇ ಒಣ ಕೊಬ್ಬರಿ ಕರ್ಚಿಕಾಯಿಗೆ ಬಾಯಾಗ ಲಾಲಿಪಾಪ್ ಇಟ್ಕೊಂಡಾಳ.
ತೋರ್ಸು.
ಒಂದು ಅರ್ಧ ಒಣ ಕೊಬ್ಬರಿ ನಮ್ಮ ನವಕ್ಕ ನೋಡ್ರಿ. ಅಲ್ಲಿ ಮನಗಿಸಿದ್ನ್ಯಾ ತೆಲ್ಗುಂಬ ಹತ್ರ ಅವ್ರ ತಂಗಿ ಹತ್ರ ಬಂದ.
ಈಗ ಹೊಕ್ಕೊಂಡು ರೂಮಕ್ಕೆ ಬಂದಾಳ.
ಹಾಂ, ಅವನು ಮಕ್ಕೊಂಡಾನ ಸಣ್ಣವ. ಇಲ್ಲಿ ಒಳಗೆ ನಮ್ಮ ತಂಗಿ ಹಿಟ್ಟು ನಾದಿ ಇಟ್ಲು ನೋಡ್ರಿಲ್ಲ. ಈಗ ನೆನಿಬೇಕಿದು ಚಂದಾಗಿ ನೆನಿತಂದ್ರೆ ಕರ್ಚಿಕಾಯಿ ಚಲೋ ಬರ್ತಾವೆ. ಇಲ್ಲೇ ಏಲಕ್ಕಿ ಕುಟ್ಟ್ಯಾಳ, ಏಲಕ್ಕಿ ಹಾಕಿಬಿಟ್ಟೆನ ಸಣ್ಣ ಕುಟ್ಟಿದಿಲ್ಲ.
ಹ್ಞೂ.
ಕೈಲಿ ಕ್ರಷ್ ಮಾಡ್ಬೇಕಾಯ್ತು ಕುಟ್ಟಿದಾದ್ಮೇಲೆ. ಇದು ನೋಡ್ರಿ, ಯಾವ ಬೆಲ್ಲ ಇದು? ನಾಟಿ
ನಟ್ಟಿ ಅಲ್ಲ.
ಆರ್ಗ್ಯಾನಿಕ್ ಬೆಲ್ಲ ಇತ್ತು ಅವ್ರ ಮನೆಯೊಳಗೆ. ಆ ಬೆಲ್ಲದ ಪೌಡ್ರ ಇತ್ತ, ಇನ್ನೊಂದು ಸಲ ಮಿಕ್ಸಿಗೆ ಹಾಕಿದೆ.
ಇವನ್ನೇನು ಉರಿಬೇಕಾ, ಹಂಗೆ ಹಾಕ್ಬೇಕಾ?
ಹುರಿಬೇಕು ಗಸಗಸೆ ಮತ್ತು ಎಳ್ಳು ಇದನ್ನು ಮಿಕ್ಸ್ ಮಾಡಿ ನೋಡಿರಿ. ಬೆಲ್ಲ ಮತ್ತು ಪುಟಾಣಿ ಹಿಟ್ಟು ಮಿಕ್ಸ್ ಮಾಡೀನಿ. ಅರ್ಧ ಅರ್ಧ ಕೆಜಿ, ಅರ್ಧ ಕೆಜಿ ಬೆಲ್ಲ, ಅರ್ಧ ಕೆಜಿ ಪುಟಾಣಿ ಹಿಟ್ಟು. ಆಮೇಲೆ ಒಂದು 5ರಿಂದ 6 ಏಲಕ್ಕಿ ಜಜ್ಜಿಬಿಟ್ಟು ಹಾಕೀವಿ. ಆಮೇಲೆ ಒಂದು ಸ್ವಲ್ಪ ಗಸಗಸೆ ಮತ್ತು ಎಳ್ಳು ಹಾಕ್ಕೊತೀನಿ. ಹಾಕಿ ಎಲೆ ಲಟ್ಟಿಸಿ ಕರ್ಚಿಕಾಯಿ ಮಾಡೋದು ನೋಡಿರಿ ಫ್ರೆಂಡ್ಸ್. ಆಲ್ರೆಡಿ ನಾವೀಗ ಇದನ್ನು ಮಾಡಾಕತ್ತೀವಿ ಕರ್ಚಿಕಾಯಿ. ನಮ್ಮ ತಂಗಿ ಈಗ ಉಳ್ಳಿ ಹರ್ಕೊಳಕತ್ತಾಳ ನೋಡ್ಬೋದು. ಹಿಟ್ಟು ಆಲ್ರೆಡಿ ಮಾಡಿದ್ದೀವಿ. ಇಲ್ಲೊಂದು 3 ಅದಾವೆ ಕರಿಬೇಕು. ಆಮೇಲೆ ಇಲ್ಲಿ ಅದ ನೋಡ್ರಿ, ಇಷ್ಟಕೊಂಡಾಗ ಕರ್ದೀನಿ ಆಲ್ರೆಡಿ. ಸ್ವಲ್ಪ ಸೇಫು ಒಂದೊಂದು ಕರೆಕ್ಟ್ ಬಂದಿಲ್ಲ, ಒಂದೊಂದು ಕರೆಕ್ಟ್ ಬಂದವು. ಮೋಲ್ಡಂಗೆ ಹಾಕಿದ್ರೆ ಕರೆಕ್ಟ್ ಬರ್ತಾವೆ, ಮೋಲ್ಡ್ ಇಲ್ಲ. ಅದು ಇದ್ರನ್ನ ಫಾಸ್ಟ್ ಆಗಲ್ಲ ಅದು ಕೆಲಸ. ಒಬ್ಬೊಬ್ರು ಅದರಲ್ಲೇ ಫಾಸ್ಟ್ ಆಗುತ್ತಂತಾರೆ, ಬಟ್ ಕೈಲೇನ ಫಾಸ್ಟ್ ಆಗೋದು. ಅದಿಲ್ಲ ಆಮೇಲೆ
ನಮಗಿದ ಅಭ್ಯಾಸ ಅಲ್ಲ.
ಅವು ಚಿಕ್ಕ ಚಿಕ್ಕ ಆಕ್ಕವು, ಇದ್ರಂಗೆ ದೊಡ್ಡ ದೊಡ್ಡ ಆಗಲ್ಲ ಕರ್ಚಿಕಾಯಿ ಮೋಲ್ಡ್ನೊಳಗೆ.
ಅದೇ.
ನೋಡ್ರಿ ಹಿಂಗಾಗ್ಯಾವು. ದೊಡ್ಡ ದೊಡ್ಡವ ಮಾಡೀವಿ, ಯಾಕಂದ್ರೆ ನಾವಲ್ಲ ಮನ್ಯಾನ ತಿನ್ನಾರ. ನಮ್ಮ ಸೈಡ್ ಹೆಂಗಂದ್ರೆ ಚಿಕ್ಕ ಚಿಕ್ಕ ಮಾಡ್ತಾರೆ ಕೆಲವೊಬ್ರು, ಕೆಲವೊಬ್ರು ದೊಡ್ಡ ದೊಡ್ಡ ಮಾಡ್ತಾರೆ. ನಾವು ದೊಡ್ಡ ದೊಡ್ಡವ ಮಾಡೀವಿ. ನಾವು ಒಂದು ಎರಡು ತಿನ್ನೋದ್ಕಿಂತ ಒಂದು ತಿಂದ್ಬಿಟ್ರೆ ಚೆನ್ನಾಗಿರುತ್ತೆ ಅಂಥೇಳಿ ದೊಡ್ಡ ದೊಡ್ಡದ ಮಾಡೀವಿ. ನಮ್ಮ ತಂಗಿಯು ಕೈಗನ ದೊಡ್ಡ, ಯಾಕಂದ್ರೆ ಎಲ್ಲಿ ಚಿಕ್ಕದು ಮಾಡಲಿ ಅಂದ್ರೆ ಎಲ್ಲಿ ದೊಡ್ಡ ದೊಡ್ಡ ಇದು ಲಟ್ಟಿಸಿ ದೊಡ್ಡ ದೊಡ್ಡ ಮಾಡಾಕತ್ತ. ಈಗ ಐತೆ ನೋಡಿ ಮದೆ, ಇದು ಕರೆಕ್ಟ್ ಸೈಜ್ ನೋಡಿ ಮದೆ.
ಹ್ಞೂ. ಹ್ಞೂ.
ಏನು ಹಿಂಗೆ ಮಾಡಿ ಎಲ್ಲವು.
ಹ್ಞೂ, ಇಷ್ಟ ಮಾಡ್ಲಾ?
ಅಷ್ಟಾದ್ರೆ ಚಂದ ಆಕ್ಕವು ಒಂದೇ ಸಮನಾಗಿ. ಇಷ್ಟದ ನೋಡ್ರಿ. ಫುಲ್ ಡಿಟೇಲಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಹುಡ್ರು ಕಟ್ಕೊಂಡು ಮಾಡಾಕತ್ತೀವಿ, ಅವು ಎರಡು ಚಿಕ್ಕ ಹುಡ್ರು, ಹಾಗಾಗಿ ನೀಟಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮ ಮನೆಗೆ ಹೋದ್ಮೇಲೆ ನಾನು ಯಾವಾಗಾದ್ರೂ ಒಂದು ಸಲ ಮಾಡಿ ಡಿಟೇಲಾಗಿ ಮಾಡಿ ಹಾಕ್ತೀನಿ. ಕೆಲವೊಬ್ರಿಗೆ ಬರುತ್ತಾ. ಈ ಕಡೆ ಬೆಂಗಳೂರು ಸೈಡು, ಮಂಡ್ಯ, ಮೈಸೂರು ಸೈಡು ಕರ್ಚಿಕಾಯಿನ ಬೇರೆ ಮಾಡ್ತಾರೆ, ನಾರ್ತ್ ಇಂಡಿಯನ್ಸ್ ಕರ್ಚಿಕಾಯಿ ಬೇರೆ ಮಾಡ್ತಾರೆ. ನಾವು ನಾರ್ತ್ ಕರ್ನಾಟಕದವ್ರ ಕರ್ಚಿಕಾಯಿನೇ ಬೇರೆ. ನಮಗೆ ನಮ್ಮ ಕರ್ಚಿಕಾಯಿನ ಭಾಳ ಇಷ್ಟ ಆಕ್ಕವು. ಪುಟಾಣಿ ಹಾಕಿ, ಬೆಲ್ಲ ಹಾಕಿ, ಒಣ ಕೊಬ್ಬರಿ, ಆಮೇಲೆ ಏಲಕ್ಕಿ, ಒಣ ಶುಂಠಿ ಹಾಕ್ತೀವಿ, ಆಮೇಲೆ ಎಳ್ಳು ಹಾಕ್ತೀವಿ, ಗಸಗಸೆ ಹಾಕ್ತೀವಿ. ಈ ಸೈಡ್ ಬೇರೆ ಇರ್ತಾವೆ ಕರ್ಚಿಕಾಯಿ, ನಮ್ಮ ಸೈಡ್ ಬೇರೆಯೇ ಇರ್ತಾವೆ ಕರ್ಚಿಕಾಯಿ, ಟೇಸ್ಟನ್ನು ಬೇರೆ ಇರುತ್ತೆ. ಈ ಥರ ಕರ್ಚಿಕಾಯಿ ನಿಮಗೇನಾದರೂ ಬೇಕು, ಮಾಡಬೇಕು, ತಿನ್ನಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ನಮ್ಮ ಮನೆಗೆ ಹೋದ್ಮೇಲೆ ಮಾಡ್ತೀನಿ, ಮಾಡಿ ಶೇರ್ ಮಾಡ್ಕೊತೀನಿ. ಅವಾಗ ಚೆನ್ನಾಗಿ ಬಂದವು. ಉರಿನ ಸಣ್ಣದಾಗಿ ಇಟ್ಕೊಂಡ ಕರಿಬೇಕು, ಯಾಕಂದ್ರೆ ಜೋರಾಗಿಟ್ರೆ ಬೇಗ ಬೇಗ ಮ್ಯಾಗೆಲ್ಲ ಕೆಂಪಗೆ ಆಕಾವು, ಒಳಗೆ ಹಸಿ ಬಿಸಿ ಇರ್ತಾವೆ ಹಿಟ್ಟು. ಹಾಗಾಗಿ ಉರಿ ಸಣ್ಣದಾಗೆ ಇಟ್ಟು ಕರಿಯಾಕತ್ತೀನಿ. ನೋಡ್ಬೋದು, ಊಟ ಮಾಡೀವಿ, ಅನ್ನ ಸಾಂಬಾರು ಎಲ್ಲ ಹಿಂಗೆ ಹರಿವೈತಿ ಮನೆ. ಯಾಕಂದ್ರೆ ಈ ಥರ ಮಾಡಕ್ಕೆ ಕುಂತ್ರಿ ಎಲ್ಲ ಮಾಡೋಕ್ಕಾಗಲ್ಲ, ಉಂಡು ಉಂಡು ಮಾಡಾಕತ್ತೀವಿ. ಕಲ್ಲಂಗಡಿ ಅಂತ ತೊಗೊಂಬಂದಿದ್ರು ನಮ್ಮ ತಂಗಿ ಗಂಡ, ತಿಂದರು. ನಾವು ಒಂದೊಂದು ಪೀಸ್ ತಿಂದ್ವಿ ಹಂಗೆ ಮಾಡ್ಕೊತನ.
ಹ್ಞೂ.
ನೋಡ್ರಿ, ಕರ್ಚಿಕಾಯಿ ಮಾಡೋದು ಮುಗೀತು ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತ, ಅದಕ್ಕೆ ಒಂಚೂರು ಉಪ್ಪು ಹಾಕಿ ಒಂದು ಚಪಾತಿ ಥರ ದಪ್ಪಗೆ ಲಟ್ಟಿಸ್ಕೊಂಡು ಈ ರೀತಿ ಮಾಡಿ ಕರಿಯಾಕತ್ತೀವಿ. ಮಕ್ಳಿಗೆ ಇಷ್ಟ ಆಕ್ಕವಲ್ಲ ಇಂಥವೆಲ್ಲ, ಅದಕ್ಕೆ ಇದನ್ನು ಮಾಡಾಕತ್ತೀವಿ. ಹಿಟ್ಟು ಉಳ್ದಿತ್ತಲ್ಲ, ಚೆನ್ನಾಗಿರ್ತಾವೆ ಇವು ಕೂಡ. ಅಜ್ವಾನ ಹಾಕಿವಿ, ಒಂಚೂರು ಉಪ್ಪು ಹಾಕಿವಿ ಅಷ್ಟೇ. ಮೈದಾ ಹಿಟ್ಟು ಮತ್ತು ಇದು ಚಿರೋಟಿ ರವೆ.
ಚಿರೋಟಿ.
ಇದನ್ನು ಚಂದ ಕೆಂಪಗಾಗ ಮಟ್ಟ ಕರಿಬೇಕು, ಅಂದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ತಿನ್ನೋಕೆ.
ಕರಮ ಕರಮ.
ಇಲ್ಲಿ ನೋಡಿರಿ, ಕರ್ಚಿಕಾಯಿ ಮುಗೀತು. ಏನೋ 2 ತಾಸು ಆತು ಇಬ್ಬರು ಸೇರಿ ಮಾಡಕ್ಕುಂತು. ನೋಡಿರಿ, ಒಂದು ಪುಟ್ಟಿ ಕರ್ಚಿಕಾಯಿ ಆಗ್ಯಾವ ನೋಡಿರಿ. ಅರ್ಧ ಕೆಜಿ ಬೆಲ್ಲ, ಅರ್ಧ ಕೆಜಿ ಪುಟಾಣಿ, ಇಷ್ಟು ತಗೊಂಡಾಗ್ಯಾವ ಫ್ರೆಂಡ್ಸ್. ದೊಡ್ಡ ಬೇಸನ್ ಪುಟ್ಟಿದು. ನಮ್ಮ ಮಾಧವ್ ಯಾವಾಗ ತಿಂದು ಖಾಲಿ ಮಾಡ್ತಾಳೆ ನೋಡ್ಬೇಕು ಇವನ್ನ.
ಎಲ್ಲರೂ ಮಾಧವ ಒಬ್ಬಕ್ಕೆ ಅಲ್ಲ.
ಎಲ್ಲರೂ
ಹ್ಞೂ.
ವಾ ಬಂದೆ ಇರಮ್ಮ, ಎಲ್ಲರೂ ತಿಂತಾರ, ಇಲ್ಲ ಅನ್ನಂಗಿಲ್ಲ. ಬಟ್ ಕರ್ಚಿಕಾಯಿ ಮಾಡ್ಬೇಕು, ಕರ್ಚಿಕಾಯಿ ಮಾಡ್ಬೇಕು, ಯಾಕ ಕರ್ಚಿಕಾಯಿ ಮಾಡ್ಬೇಕು ಅಂತ ಇದ್ಲ.
ಭಾಳ ದಿನ ಆಗಿತ್ತಲ್ಲ, ಭಾಳ ದಿನ.
ಅದಕ್ಕೆ ತರಸವ ಮಾಡೋಣ ಇವತ್ತು.
ಅವಾಗ ನಿಮ್ಮ ಮನ್ಯಾಗ ಮಾಡಿದ್ದ.
ಹೋದ ವರ್ಷನ, ಒಂದು ವರ್ಷ ಆತನ ಆಗಿರ್ಬೇಕು.
ಹಾಂ, ಒಂದು 8 ತಿಂಗಳು 9 ತಿಂಗಳು. ಹಾಂ.
ಯಾವಾಗ ಮಾಡಿದ್ವಿ ನಾವು ಅವನು?
ಅವಾಗ ಒಂದು ಸಲ ಕರ್ಸಿದ್ವಿ, ಯಾವುದೋ ಹಬ್ಬಕ್ಕನ ಬಂದಿದ್ವಿ ಅನ್ಸುತ್ತೆ.
ಯಾವ್ದೋ ಹಬ್ಬದಾಗ ಮಾಡಿದ್ದೆ.
ಹಾಂ.
ಇವು ಒಂಚೂರು ಈ ಕಲರ್ ಬರ್ಬೇಕು, ಕಂದು ಬಣ್ಣ.
ಹಾಂ. ಹಾಂ.
ಅವ್ನು ಮುಂಚೆ ಹಾಕಿನಲ್ಲ, ಅದಕ್ಕೆ ಕಲರ್ ಬಂದವ, ಹೌದಿಲ್ಲ? ವಾ ಈಗ ಎಲ್ಲ ಮುಗೀತಾ ಮಾಡೋದು. ಅಡ್ಗೆ ಮಾಡೋಕೆ ಟೈಮ್ ಇಲ್ಲ ಈಗ. ಅಲ್ಲಿ ಟೈಮ್ 8:30 ಮ್ಯಾಲೆ ಆತು ನೋಡ್ರಿ. ಕಸ ಹೆಂಗೆ ಹರಿವ್ಯಾವು ಮಕ್ಕಳು ಅಡ್ಗೆ ಮನ್ಯಾಗ. ಅದು ಕರ್ಚಿಕಾಯಿ ಮಾಡಿದ್ದು ಮತ್ತು ಡಾಣಿ ಎಲ್ಲ ಮಿಕ್ಸ್ಚರ್ ಹರಿಬಿಟ್ಟವು. ಕಸ ಗುಡ್ಸಾಕತ್ತೀನಿ. ಇಲ್ಲಿ ನೋಡ್ರಿ, ಇಂಥ ಪಾತ್ರೆ ಎಷ್ಟು ಅದಾವು. ನನ್ನ ಈಗ ಪಾತ್ರೆ ತೊಳೆಯೋ ಕೆಲಸ ನಮ್ಮ ತಂಗಿದು. ಇಲ್ಲೇ ನಾನು ಕಸ ಗುಡಿಸ್ತೀನಿ.
ಇಲ್ಲಿ ನೋಡ್ರಿ, ಇವು ಹಿಟ್ಟು ಉಳ್ದಿದ್ದಕ್ಕೆ ನಮ್ಮ ಅತ್ತಿ ಏನು ಮಾಡ್ಯಾರ.
ಚಟ್ನಿ ಚೆನ್ನಾಗಿತ್ತಮ್ಮ.
ಕಸ ಗುಡಿಸಿ ನಮ್ಮ ತಂಗಿ ಗಂಡಗೆ ಫೋನ್ ಮಾಡಿ ಹೇಳಿದ್ಲು, ಈಗ ಆಗೈತಿ ಅಡಿಗೆ ಮಾಡೋದು ಲೇಟ್ ಆಗುತ್ತಾ, ತಿನ್ನಕ್ಕೆ ಏನಾದ್ರು ತೊಗೊಂಬ ಅಂತಂದು ಹೇಳಿದ್ಲು. ಹ್ಞೂ ಅಂದಾರ. ತಿಂದು ಮಕ್ಕೊಂಡ್ರೆ ನೆಲ ಯಾವಾಗ ಸಿಗುತ್ತಾ ಅಂತೀವಿ ನೋಡಿ ಈಗ, ಹೌದಿಲ್ಲ? ಈಗ ನೀನು ಮಕ್ಕಳು ಮಲಗಿಸ್ಬಿಟ್ಟಿಯ, ಮತ್ತೆ ಎದ್ದ ಮೇಲೆ ನಿನ್ಗೆ ಲೇಟ್.
ಏನು ಮಾಡೋಕ್ಕಾಗಲ್ಲ, ಅದನ್ನ ಈ ಕೆಲಸ ಆಗುತ್ತ.
ಹ್ಞೂ.
ಸಿಕ್ಕ್ಯಾ?
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಇವಾಗ ನಮ್ಮಮ್ಮ ಇದು ಈ ಬಾಕ್ಸ್ನಾಗ ಏನೋ ಚಕ್ಲೆ ಅಂತೀನಿ ನೋಡ್ರಿ, ಕರ್ಚಿಕಾಯಿ ಹಾಕಿಡಕ್ಕಂತಾರ. ಏನು ಅಷ್ಟು ಮಡ್ಚಾಕುಂತಿ? ಹಿಂಗೆ ಉದ್ದಕ್ಕೆ ಹಾಸ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಡು.
ಇರು ಇರು ಇರು, ಹಂಗೆ ಇರು.
ಹ್ಞೂ, ಹಾಕಿ. ಈಗ ಹಿಂಗೆ ಇಡ್ತಾರೆ ನೋಡ್ರಿ.
ಓ. ಹ್ಞೂ ಹ್ಞೂ.
ನಮ್ಮ ನವ್ಯ ಅಲ್ಲಿ ಮಕ್ಕೊಂಡಾಳ ನೋಡ್ರಿ ಇಲ್ಲಿ.
6, 7.
ಬಿಟ್ಬಿಡ್ಬೇಕು, ಸವಾಸನೆ ಬೇಡ. ಅಯ್ಯೋ, ಕಳ್ಳನ ಮಕ್ಕಳು. ಹಾ.
ಬನ್ನಿ ಫ್ರೆಂಡ್ಸ್, ಎಲ್ಲ ತಿನ್ನೋಣ ಊಟ.
ಫ್ರೆಂಡ್ಸ್ ನೋಡ್ರಿ, ಚಿಕನ್ ಬಿರಿಯಾನಿ ತೊಗೊಂಬಂದ್ರ. ಆಕಿಗೆ ಕುಷ್ಕ ಅಲ್ಲ, ಹ್ಞೂ, ಆಕಿ ಕುಷ್ಕ ತೊಗೊಂಬಂದಾರ. ನಮಿತ ತಿನ್ನಾಕತ್ತಾಳ ಇವತ್ತು ಚಿಕನ್ ಬಿರಿಯಾನಿ ಹೊಡೀತಾ. ನವ್ಯ ನಮಿತ ಇಬ್ಬರು, ನಾನು ಅದನ್ನ ನೋಡ್ರಿ ಚಿಕನ್ ಬಿರಿಯಾನಿ. ಆಕಿ ಅಂತೂ ಚಿಕನ್ ತಿನ್ನಂಗಿಲ್ಲ, ಕುಷ್ಕ ಇಷ್ಟ ನೋಡ್ರಿ ಇವತ್ತು. ಮಾಡೋದು ತಿನ್ನೋದು, ಮಾಡೋದು ತಿನ್ನೋದು, ತಿಕ್ಕೋದು ತೊಳೆಯೋದು ಒರೆಸೋದು, ಇದೇ ಜೀವನ ಮನೇಲಿದ್ರೆ. ಈಗ ಆಕಿಗೆ ತಿನ್ನಿಸಿ ಮಲ್ಕೊಂಬಿಡ್ತೀವಿ. ಮಕ್ಕೊಂಡಂದ್ರೆ ಮತ್ತು ಬೆಳಿಗ್ಗೆ ಈಗೆಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟ ಆಕಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಲು, ನಾ ಎಲ್ಲ ಕಸ ಗುಡಿಸಿದ್ದೆ. ಬೆಳಿಗ್ಗೆ ಏನು ಪಾತ್ರೆ ಇಲ್ಲ, ಎದ್ದ ತಕ್ಷಣ ನಾಷ್ಟ ಮಾಡೋದಷ್ಟೇ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡ್ರಿ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.